ವೀಕ್ಷಕರೇ ನಮಸ್ಕಾರ. ಬಿಜಿ ಪ್ಲಸ್ PAKKA SUDDI ವಾಹಿನಿ ಹಮ್ಮಿಕೊಂಡಿರುವ ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇಂದು ಕಲ್ಯಾಣ ಕರ್ನಾಟಕ ಉತ್ಸವ ಸಂಭ್ರಮಾಚರಣೆ. ಏನಪ್ಪ ಅಂದ್ರೆ, ಭಾರತ ಬ್ರಿಟಿಷ್ ಸರ್ಕಾರ ಬ್ರಿಟಿಷ್ ಸರ್ಕಾರ ಕಪಿಮುಷ್ಟಿಯಿಂದ ಹೊರಬರಬೇಕಾದ್ರೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಕ್ಕಿತು. ಆದರೆ ಹೈದರಾಬಾದ್ ಪ್ರಾಂತ್ಯ ಮತ್ತು ಜಮ್ಮು ಕಾಶ್ಮೀರ ಇತರ ಒಂದು ಎರಡು ಮೂರು ಪ್ರಾಂತ್ಯಗಳಿಗೆ ಸ್ವಾತಂತ್ರ್ಯ ಸಿಕ್ಕಿದ್ದಿಲ್ಲ. ಆಯಾ ಸಂಸ್ಥಾನಕ್ಕೆ ಅವಶ್ಯದಲ್ಲಿದ್ದು ಪ್ರತ್ಯೇಕ ರಾಷ್ಟ್ರದ ಕೂಗು ಎದ್ದಿದ್ದು. ಅದರಲ್ಲಿ ನಮ್ಮ ಹೈದರಾಬಾದ್ ಪ್ರಾಂತ್ಯವು ಒಂದು ನಿಜಾಂ ಸರ್ಕಾರದ ಆಡಳಿತದಲ್ಲಿದ್ದ ಪ್ರದೇಶ. ಅವರು ದಕ್ಷಿಣ ಪಾಕಿಸ್ತಾನ ಮಾಡಲು ಪ್ರತ್ಯೇಕ ರಾಷ್ಟ್ರದ ಕ್ಕಾಗಿ ನಿಜಾಂ ಆಡಳಿತ ಸಂಚು ರೂಪಿಸಿತು, ಹಲವಾರು ಹಿಂಸಾಚಾರಗಳನ್ನು ನಡೆಸಿತು. ಭಾರತ ಒಕ್ಕೂಟದ ವ್ಯವಸ್ಥೆಯೊಳಗೆ ಪಾಲ್ಗೊಳ್ಳಲು ನಮ್ಮ ಕರ್ನಾಟಕದ ಐದು ಜಿಲ್ಲೆಗಳು ಜೊತೆಗೆ ಸಂಪೂರ್ಣ ಹೈದರಾಬಾದ್ ಪ್ರಾಂತ್ಯ ಸಹ ಮುಂದಾಯಿತು. ಅದಕ್ಕೆ ನಿಜಾಮರ ರಜಾಕಾರರ ಹಾವಳಿ ಹಿಂಸಾಚಾರ ಬಲಿಷ್ಠವಾಯಿತು. ಆ ಹಿಂಸೆಯನ್ನು ತಾಳಲಾರದೆ ಜನ ಈ ಪ್ರಾಂತವನ್ನು ಬಿಟ್ಟು ಬೇರೆಡೆ ವಲಸೆ ಹೋಗಲು ಹೊರಟರು. ಕೆಲವೊಬ್ಬರು ಆತ್ಮಹತ್ಯೆಗೆ ಶರಣರಾದರು, ಕೆಲವೊಬ್ಬರು ಕಗ್ಗೊಲಿಗೇನು ಕಾರಣರು ಕಗ್ಗೊಲಿಗೇನು ಒಳಗಾದರು. ಇದನ್ನೆಲ್ಲ ಕಂಡ ಈ ಭಾಗದ ಕ್ರಾಂತಿಕಾರಿಗಳು ರಜಾಕಾರರ ವಿರುದ್ಧ ಸಿಡಿದೆದ್ದರು. ಅದರಲ್ಲಿ ಮೊದಲಿಗರು ಅಹಿಂಸಾ ತತ್ವ ಅಳವಡಿಸಿಕೊಂಡಿದ್ದ ನಮ್ಮ ಪರಮ ತಪಸ್ವಿ ಮುರಡಿ ಭೀಮಜ್ಜನವರು ಗಾಂಧೀಜಿಯವರ ಅಹಿಂಸಾ ತತ್ವ ಅಳವಡಿಸಿಕೊಂಡು ಸಂಘಟನೆಗೆ ಮುಂದಾದರು. ಈ ನಮ್ಮ ಕುಷ್ಟಗಿ ಭಾಗ, ಕೊಪ್ಪಳ ಜಿಲ್ಲೆ ಕೆಲಷ್ಟು ಭಾಗದ ತಾಲೂಕಿನ ತಾಲೂಕಿನ ಸಂಘಟಿಸಿದ್ರು. ಅದರಲ್ಲಿ ಪುಂಡ್ಲಿಕಪ್ಪ ಜ್ಞಾನಮೋಟೆ ಅವರನ್ನು ಶಿಬಿರಾಧಿಪತಿಯನ್ನಾಗಿ ಮಾಡಿ ಹಲವಾರು ಹೋರಾಟಗಾರರನ್ನು ಸಂಘಟಿಸಿ ಭೂಗತ ಕೆಲಸವನ್ನು ಆರಂಭಿಸಿದರು. ಅವ್ರ ಕುರಿತು ಪುಂಡ್ಲಿಕಪ್ಪ ಜ್ಞಾನಮೋಟೆ ಅವರು ಯಾವ ರೀತಿ ಸಂಘಟಿಸಿದ್ರು, ಮುರಡಿ ಭೀಮಜ್ಜ ಅವರ ಮಾರ್ಗದರ್ಶನ ಯಾವ ರೀತಿ ತೆಗೆದ್ರು ಅನ್ನೋದ್ರ ಕುರಿತು ನಾವು ನೆನಪಿಸಿಕೊಳ್ಳಲೇಬೇಕು. ನಂತರ ನಿರಂತರ ಹೋರಾಟದ ಫಲವಾಗಿ ಅಂದಿನ ಗೃಹ ಮಂತ್ರಿಯಾಗಿದ್ದ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಉಕ್ಕಿನ ಮನುಷ್ಯ ಅಂತಂದಲೇ ಕರಿತೀವಿ. ಯಾಕಂದ್ರೆ ಇಡೀ ಭಾರತ ಮಹಾತ್ಮ ಗಾಂಧೀಜಿನ ಹೇಗೆ ಸ್ಮರಿಸುತ್ತೋ, ನಾವು ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದ ಜನ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರನ್ನು ನಾವು ಮುನ್ನಡೆಯಲ್ಲಿ ತೊಂಬರ್ತೀವಿ, ಮುಂದಾಳತ್ವದಲ್ಲಿ.
ಅವರ ನೇತೃತ್ವದಲ್ಲಿ ಆಪರೇಷನ್ ಪೋಲೋ ಎಂದು ಪೊಲೀಸನ್ನು ಕಳಿಸಿ ರಜಾಕಾರನ ಹಿಮ್ಮೆಟ್ಟಿಸಿದರು. ಆಗ ಇದೇ ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ನಮಗೆ ಸ್ವಾತಂತ್ರ್ಯ ದೊರೆಯಿತು. ಆ ಸ್ವಾತಂತ್ರ್ಯಕ್ಕೆ ಕಾರಣೀಭೂತರಾದ ನಮ್ಮ ಸ್ಥಳೀಯ ಮುರುಡಿ ಭೀಮಜ್ಜ ಹಾಗೂ ಪುಂಡ್ಲಿಕಪ್ಪ ಜ್ಞಾನಮುಟೆ ಅವರ ಶಿಬಿರ ಶಿಬಿರದಲ್ಲಿ ಇದ್ದಂಥ ಇನ್ನೂ ಹಲವಾರು ಹೋರಾಟಗಾರರು, ನಮ್ಮ ಸೀತಮ್ಮ ಬಡಿಗೇರ್ ಕೆಚ್ಚದೆ, ಇನ್ನೊಂದು ಆಂಧ್ರ ಮೂಲದಿಂದ ಬಂದಂಥ ಶ್ರೀರಾಮುಲು ಮತ್ತು ಫುಲ್ ಚಂದ್ ಜೈನ್, ಹೀಗೆ ಹಲವಾರು ಮಹನೀಯರು ಇದ್ದಾರೆ. ಅದರಲ್ಲಿ ಪ್ರಮುಖರಲ್ಲಿ ನಮ್ಮ ಪರಮ ತಪಸ್ವಿ ಮುರುಡಿ ಭೀಮಜ್ಜ ಅವರ ಕುರಿತು ಹಾಗೂ ಪುಂಡ್ಲಿಕಪ್ಪ ಜ್ಞಾನಮೂಟೆ ಅವರ ಕುರಿತು ನಮ್ಮ ಜಾನಪದ ಕಲಾವಿದರು, ಹಿರಿಯ ಸಾಹಿತಿಗಳು ಆದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಬ್ಲ್ಯೂ ಎಚ್ ವೈ ಯತ್ನಾಳ್ ಅವರು ಕವಿತೆಗಳನ್ನು ಬರೆದಿದ್ದಾರೆ. ಬನ್ನಿ ಆಲಿಸೋಣ. ಈ ಸಂಭ್ರಮದಲ್ಲಿ ತಾವು ಕವಿತೆಯನ್ನು ಆಲಿಸುವ ಮೂಲಕ ಭಾಗಿಯಾಗಿ ಎಂದು ಕೇಳ್ಕೊಳ್ತೇನೆ. ಸರ್ ನಮಸ್ಕಾರ.
ಓಹ್, ನಮಸ್ಕಾರ ಸರ್, ನಮಸ್ಕಾರ.
ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡ್ರೆ ಈ ದಿನ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ಹಾಂ, ಒಳ್ಳೇದು ಸರ್.
ನಮ್ಗೆ ಬಹಳ ಖುಷಿ ಆಯ್ತು.
ಹೌದು ಸರ್.
ಹಲವಾರು ದಾರ್ಶನಿಕರು ಮಹನೀಯರ ಬಗ್ಗೆ ತಾವು ಆ ಕೂತಲ್ಲೇ ನಿಂತ ನಿಂತಲ್ಲೇ ಆ ಪದ್ಯವನ್ನು ರಚಿಸಿ ಸುಲಲಿತವಾಗಿ ಹಾಡಿಬಿಡ್ತೀರಿ.
ಹೌದು ಸರ್.
ನೀವು ನಮ್ಮ ತಾಲೂಕಿಗೆ, ನಮ್ಮ ಭಾಗಕ್ಕೆ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ತುಂಬಿದ ಕೊಡ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ಏ, ಅದು ನಮ್ಮ ತಾಯಿ ಪುಣ್ಯ ರೀಪ್ಪ, ನಮ್ಮ ತಾಯಿ ಪುಣ್ಯ ಸರ್.
ಇಲ್ಲ. ಹೀಗಾಗಿ ಹೀಗಾಗಿ ತಮ್ಮ ಕಂಠದಿಂದ ಎರಡು ಕವಿತೆಗಳನ್ನ ಮೂಲಕ ನಮ್ಮ ಮುರುಡಿ ಭೀಮಜ್ಜವರು ಹಾಗೂ ಪುಂಡ್ಲಿಕಪ್ಪ ಜ್ಞಾನಮುಟ್ಟೆ ಅವರ ಕುರಿತು ತಿಳಿಸಿಕೊಡಿ ಸರ್.
ಹ್ಞೂ ಹ್ಞೂ ಹಾಂ ಹಾಂ, ಕವನಗಳ. ಹಾಂ ಹಾಂ ಸರ್.
ಕವನ
ಹೈದರಾಬಾದ್ ಕರ್ನಾಟಕ ಪ್ರಾಂತ ವಿಮೋಚನಾ ಚಳವಳಿಯಲ್ಲಿ ಮುರುಡಿ ಭೀಮಜ್ಜನವರು ತಾವು ಹೇಳಿದಾಗೆ ಈ ಅಹಿಂಸಾ ತತ್ವದ ಮೂಲಕ ಪ್ರೇರಣೆ ನೀಡಿ ಹುರಿದುಂಬಿಸಿ ರಜಾಕರನ್ನ ಒಡೆದೋಡಿಸಿ ನಿಜಾಮ ಸರ್ಕಾರಕ್ಕೆ ಪೆಟ್ಟು ಕೊಟ್ಟು ನಮ್ಮ ಈ ಹೈದರಾಬಾದ್ ಕರ್ನಾಟಕಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಈ ನಮ್ಮ ಪರಮ ತಪಸ್ವಿ ಮುರುಡಿ ಭೀಮಜ್ಜನವರ ಕುರಿತು ನನ್ನ ಒಂದು ಅಳಿಲು ಸೇವೆ, ಈ ನಾಡಿಗಾಗಿ ದುಡಿದು ಮಡಿದವರ ಬಗ್ಗೆ ನಾನೊಬ್ಬ ಲೇಖಕನಾಗಿ ನನ್ನ ಪಾಲಿನ ಕರ್ತವ್ಯನ ನಿರ್ವಹಿಸಬೇಕು. ಯಾ ಅವ್ರನ್ನೊಂದು ನೆನಪಿಸಿಕೊಂಡು ಈಗೊಂದು ಮುರುಡಿ ಭೀಮಜ್ಜವರ ಕುರಿತು ಒಂದು ಕವನ. ಹ್ಮ್ ಬಾರೆಯ ಮುರುಡಿ ಭೀಮಜ್ಜ, ಬಾರೆಯ ಮುರುಡಿ ಭೀಮಜ್ಜ, ಭಾರತ ಮಾತೆಯ ದಿವ್ಯ ತೇಜ, ಭಾರತ ಮಾತೆಯ ದಿವ್ಯ ತೇಜ, ಬಿತ್ತಿದಿ ದೇಶ ಭಕ್ತಿಯ ಬೀಜ, ಬಿತ್ತಿದಿ ದೇಶ ಭಕ್ತಿಯ ಬೀಜ, ಬಾನೆತ್ತರಾರ್ಚಿದಿ ದೇಶದ ಧ್ವಜ, ಬಾನೆತ್ತರಾರ್ಚಿದಿ ತಿರಂಗ ಧ್ವಜ, ಬಾನೆತ್ತರಾರ್ಚಿದಿ ತಿರಂಗ ಧ್ವಜ.
ರಾಮಚಂದ್ರ ರಾಯರ ಪುತ್ರನಾಗಿ ರಂಗೂಬಾಯಿ ಉದರದಿ ಜನಿಸಿ, ರಂಗೂಬಾಯಿ ಉದರದಿ ಜನಿಸಿ, ಬಂಗಾರದ ಇತಿಹಾಸ ನಿರ್ಮಿಸಿ, ಬಂಗಾರದ ಇತಿಹಾಸ ನಿರ್ಮಿಸಿ, ಭುವಿಗೆ ಬಂದ ಭಗವಂತ ನೆನೆಸಿ, ಭುವಿಗೆ ಬಂದ ಭಗವಂತ ನೆನೆಸಿ, ಬಾರಯ್ಯ ಮುರುಡಿ ಭೀಮಜ್ಜ, ಭಾರತ ಮಾತೆಯ ದಿವ್ಯ ತೇಜ. ಬಾರಯ್ಯ ಮುರುಡಿ ಭೀಮಜ್ಜ, ಭಾರತ ಮಾತೆಯ ದಿವ್ಯ ತೇಜ, ಭಾರತ ಮಾತೆಯ ದಿವ್ಯ ತೇಜ. ನಿಜಾಮ್ನ ನೀತಿಗೆಟ್ಟ ಆಡಳಿತಕ್ಕೆ, ನಿಜಾಮ್ನ ನೀತಿಗೆಟ್ಟ ಆಡಳಿತಕ್ಕೆ ರೋಷಿ ಹೋಗಿತ್ತು ನಮ್ಮ ಜನತೆ. ರಕ್ಕ ಸರಜಕಾರ ದುಷ್ಕೃತ್ಯಕ್ಕೆ, ರಕ್ಕ ಸರಜಕಾರ ದುಷ್ಕೃತ್ಯಕ್ಕೆ ತಕ್ಕ ಪಾಠ ಕಲಿಸುವುದಕ್ಕೆ, ತಕ್ಕ ಪಾಠ ಕಲಿಸುವುದಕ್ಕೆ ಮುರಡಿಯಲ್ಲಿ ಆಶ್ರಮ ಸ್ಥಾಪಿಸಿ, ಅಪ್ಪ ನೀನು ಮಹಾತಪಸ್ವಿ, ಮುರಡಿಯಲ್ಲಿ ಆಶ್ರಮ ಸ್ಥಾಪಿಸಿ, ಆಶ್ರಮದಿ ಜನರನ್ನು ಕೂಡಿಸಿ, ದೇಶಾಭಿಮಾನ ಬಡಿದೆಬ್ಬಿಸಿ, ದೇಶಾಭಿಮಾನ ಬಡಿದೆಬ್ಬಿಸಿ, ಸ್ವಾತಂತ್ರ್ಯ ಕ್ರಾಂತಿಯ ಮುಳುಗಿಸಿ, ಸ್ವಾತಂತ್ರ್ಯ ಕ್ರಾಂತಿಯ ಮುಳುಗಿಸಿ. ಬೋಲೋ ಭಾರತ್ ಮಾತಾ ಕಿ ಜೈ. ರಕ್ಕಸ ರಜಾಕಾರರಿಗೆ ಧಿಕ್ಕಾರ, ರಜಾಕಾರ ಆಡಳಿತ ಹಟಾವೋ, ರಜಾಕಾರ ಆಡಳಿತ ಹಟಾವೋ, ಭಾರತ ದೇಶ ಬಚಾವೋ, ಭಾರತ ದೇಶ ಬಚಾವೋ. ಬಾರಯ್ಯ ಮುರುಡಿ ಭೀಮಜ್ಜ, ಬಾರಯ್ಯ ಮುರುಡಿ ಭೀಮಜ್ಜ, ಭಾರತ ಮಾತೆಯ ದಿವ್ಯ ತೇಜ. ಗಡಿಭಾಗದಿ ಶಿಬಿರ ಏರ್ಪಡಿಸಿ, ಗಡಿಭಾಗದಿ ಶಿಬಿರ ಏರ್ಪಡಿಸಿ, ಗಜೇಂದ್ರಗಡ ಶಿಬಿರಾಧಿಪತಿ, ಗಜೇಂದ್ರಗಡ ಶಿಬಿರಾಧಿಪತಿ, ಪುಂಡ್ಲಿ ಕಪ್ಪ ಜ್ಞಾನಮೋಟಿ, ಪುಂಡ್ಲಿ ಕಪ್ಪ ಜ್ಞಾನಮೋಟಿ, ನೀಡ್ತಿದ್ರು ಸೈನ್ಯಕ್ಕ ತರಬೇತಿ, ನೀಡ್ತಿದ್ರು ಸೈನ್ಯಕ್ಕ ತರಬೇತಿ, ನೀಡ್ತಿದ್ರು ಸೈನ್ಯಕ್ಕ ತರಬೇತಿ. ತರಬೇತಿ ಪಡೆದ ನಮ್ಮ ಜನ, ತರಬೇತಿ ಪಡೆದ ನಮ್ಮ ಜನ, ಹೋರಾಡಿದರು ಹುಲಿಯಂತೆ, ಹೋರಾಡಿದರು ಹುಲಿಯಂತೆ.
ನಿಜಾಮ್ನ ನಿಜಾಮ ಸೈನ್ಯಕ್ಕೆ ಮಣ್ಮುಕ್ಕಿಸಿ, ನಿಜಾಮ ಸೈನ್ಯಕ್ಕೆ ಮಣ್ಮುಕ್ಕಿಸಿ, ಹಾಕಿದರೆ ಸೋಲಿಸಿ ವೀರಕೇಕೆ, ಹಾಕಿದರು ಸೋಲಿಸಿ ವೀರಕೇಕೆ, ಹಾಕಿದರು ಸೋಲಿಸಿ ವೀರಕೇಕೆ. ವಲ್ಲಭಾಯ್ ಪಟೇಲ್ರು ಕೊಟ್ರು, ವಲ್ಲಭಾಯಿ ಪಟೇಲರು ಕೊಟ್ರು ಮಿಲಿಟರಿಯ ಪಡೆಗೆ ಅನುಮತಿ, ಮಿಲಿಟರಿಯ ಪಡೆಗೆ ಅನುಮತಿ. ಆಗ ನಿಜಾಮ ಅಂಜಿದ ನಡುಗೆ, ಆಗ ನಿಜಾಮ ಅಂಜಿದ ನಡುಗೆ, ಭಾರತ ಒಕ್ಕೂಟಕ್ಕೆ ಶರಣಾಗಿ, ಭಾರತ ಒಕ್ಕೂಟಕ್ಕೆ ಶರಣಾಗಿ. ರಕ್ಕಸ ರಾಜಕ ಕಾಶಿಂ ರಜ್ವಿ ಇವನ್ನಂತೂ ನೋಡಿಗ ನಮ್ಮ ಜನ ಎಷ್ಟು ಬೈದ್ರು ಕಡಿಮೆ, ಎಷ್ಟು ಅವನಿಗೆ ಆ ಹೊಡೆದ್ರು ಕಡಿಮೆ ಅಂತ ಒಂದು ಕೆಟ್ಟ ಕೃತ್ಯಗಳನ್ನ ಈ ರಕ್ಕಸ ರಜಾಕ ಕಾಸಿಂ ರಜ್ವಿ ಮಾಡಿದ್ದು ಬಹಳ ದೊಡ್ಡ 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 ದುರಂತಗಳನ್ನು ಮಾಡಿದ್ದಾನೆ. ರಕ್ಕಸ ರಜಾಕ ಕಾಸಿಂ ರಜ್ವಿ ದಿಕ್ಕೆಟ್ಟು ಓಡಿದನು, ದಿಕ್ಕೆಟ್ಟು ಓಡಿದನು ಅಂಜಿ. ರಕ್ಕಸ ರಜಾಕ ಕಾಸಿಂ ರಜ್ವಿ ದಿಕ್ಕೆಟ್ಟು ಓಡಿದನು ಅಂಜಿ. ನಿಜಾಮ ನಿಂತನು ಕಂಗಾಲಾಗಿ, ನಿಜಾಮ ನಿಂತನು ಕಂಗಾಲಾಗಿ, ಅಧಿಕಾರ ಭಾರತಕ್ಕೆ ಒಪ್ಪಿಸಿ, ಅಧಿಕಾರ ಭಾರತಕ್ಕೆ ಒಪ್ಪಿಸಿ. ಬಾರಯ್ಯ ಮುರುಡಿ ಭೀಮಜ್ಜ, ಬಾರಯ್ಯ ಮುರುಡಿ ಭೀಮಜ್ಜ, ಭಾರತ ದೇಶದ ದಿವ್ಯ ತೇಜ. ಹೈದರಾಬಾದ ಪ್ರಾಂತ ಸ್ವಾತಂತ್ರ್ಯಕ್ಕೆ, ಹೈದರಾಬಾದ ಪ್ರಾಂತ ಸ್ವಾತಂತ್ರ್ಯಕ್ಕೆ ನೀಡಿದಿ ಬಹು ದೊಡ್ಡ ಕೊಡುಗೆ, ನೀಡಿದಿ ಬಹಳ ದೊಡ್ಡ ಕೊಡುಗೆ. ಕೊಂಡಾಡತೈತಿ ನಾಡಿನ ಜನತೆ ಅಪ್ಪ ನಿನ್ನ ಭೀಮಜ ನಿನ್ನ, ಕೊಂಡಾಡತೈತಿ ನಾಡಿನ ಜನತೆ. ಅದಕ್ಕಾಗಿ ನನ್ನಿ ಕವನದ ನೆನಕೆ, ಅದಕ್ಕಾಗಿ ನನ್ನಿ ಕವನದ ನೆನಕೆ, ಅದಕ್ಕಾಗಿ ನನ್ನಿ ಕವನದ ನೆನಕೆ. ಮತ್ತೆ ಜನಿಸಿ ಬಾರಯ್ಯ ಜಗಕ್ಕೆ, ಮತ್ತೆ ಜನಿಸಿ ಬಾರಯ್ಯ ಜಗಕ್ಕೆ. ಬಾರಯ್ಯ ಮುರುಡಿ ಭೀಮಜ್ಜ, ಬಾರಯ್ಯ ಮುರುಡಿ ಭೀಮಜ್ಜ, ಭಾರತ ಮಾತೆಯ ದಿವ್ಯ ತೇಜ, ಭಾರತ ಮಾತೆಯ ದಿವ್ಯ ತೇಜ.
ಸತ್ಯವಾಗಿ ಸರ್, ಅವರು ದಿವ್ಯ ತೇಜಿನಿ ಭಾರತ ಮಾತೆಗೆ. ಅದ್ಭುತ ರಚನೆ ಸರ್.
<laughs>